ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಇದು ಉದ್ದ ಬೀನ್ಸು, ಇದು ಅವರೆಕಾಯಿ ಅಂತಾರೆ ಇದನ್ನ, ಏನಂತಾರೆ ನನಗೂ ಗೊತ್ತಿಲ್ಲ ಸರಿಯಾಗಿ. ಇದು ನಾನು ತಂದಿದ್ದೀನಿ, ಫಸ್ಟ್ ಟೈಮ್ ತಂದಿರೋದು. ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಈ ಥರ ನಾರೆಲ್ಲ ತಗೋಬೇಕು ನೋಡಿ, ಫುಲ್ ನಾರೆಲ್ಲ ತೊಗೊಂಡು ಈ ಥರ ನೋಡಿಕೊಂಡು ತೆಗಿಬೇಕು. ಇದರಲ್ಲಿ ಹುಳ ಎಲ್ಲ ಇದೆಯಾ ಅಂತ ನೋಡಬೇಕು. ಬಿರುಸಾಗಿದೆ. ಇವಾಗ ಅದರಲ್ಲಿ ಒಂದೊಂದೇನೆ ತೊಗೊಂಡು ಅದನ್ನ ಓಪನ್ ಮಾಡಿ ನೋಡಬೇಕು. ನೋಡಿ, ಇಷ್ಟ ಆಗಿದೆ. ಇವಾಗೆಲ್ಲನೂ ಈ ಥರ ಓಪನ್ ಮಾಡ್ಕೋಬೇಕು ನೋಡಿ. ಬೀಜ ಇರುತ್ತೆ ಅದರಲ್ಲೂ. ಬೀಜ ಇದ್ದರೆ ಹಾಗೇ ಕಟ್ ಮಾಡ್ಕೋಬೋದು. ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ ಇದು. ಸಿಂಪಲಾಗಿ ಮಾಡ್ಬೋದು, ಬರೀ ಐದು ಹತ್ತು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಹುಳ ಇದೆಯಾ ಏನು ಅಂತ ನೋಡಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ ನೋಡಿ. ಈ ಥರ ಸಣ್ಣದಾಗಿ ಕಟ್ ಮಾಡಬೇಕು. ಸಣ್ಣದಾಗಿ ಕಟ್ ಮಾಡಾದಮೇಲೆ ಈ ಥರ ಒಂದು ಬಾಣಲಿ ತೊಗೊಂಡು ಬಾಣಲಿಯಲ್ಲಿ ಹಾಕ್ಕೊಂಡು ಒಂದೇ ಒಂದು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು. ಇವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡು ಸಣ್ಣ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಇವಾಗ ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಒಂದು ಐದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಒಂದೆರಡು ಬೇಸಲು ಬೆಳ್ಳುಳ್ಳಿ, ಇಷ್ಟೇ ಪೌಡ್ರಿಗೆ, ಇನ್ನೇನು ಬೇಕಾಗಿಲ್ಲ ಅದಕ್ಕೆ. ತುಂಬ ಟೇಸ್ಟಾಗಿರುತ್ತೆ. ಈ ಥರ ಒಂದು ಟೈಮ್ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಪಲ್ಯ ಅನ್ನಕ್ಕೆ, ಸೈಡ್ಗೆ, ಡಿಶ್ಗೆ ಎಲ್ಲನೂ. ಅದೇ ಇದರಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ರೌಂಡು ಹೊಡ್ಕೊಂಬರ್ತೀನಿ. ಈಗ ಹೊಡ್ಕೊಂಬಂದಿರೋದಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಹೊಡ್ಕೊಬರ್ಬೇಕು ತರಿ ತರಿಯಾಗಿ. ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನ ಇನ್ನೊಂದು ರೌಂಡು ಹೊಡ್ಕೊಂಬರ್ತೀನಿ. ಈಗ ಆಗಿದೆ, ಇದು ಬೆಂದಾಗಿದೆ. ಬೇರೆ ಬೇರೆ ಒಂದು ಬ ಪ್ಲೇಟ್ಗೆ ತೆಗ್ದು ಹಾಕ್ಕೊಂಡು ಇದೇ ಬಾಣಲಿಯಲ್ಲಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ಆಗಿದೆ. ಇಷ್ಟು ಬೆಂದರೆ ಸಾಕು. ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದೇ ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು, ಬಿಸಿಯಾಗಿದೆ ಎಣ್ಣೆ ಹಾಕ್ಕೊಂಡು ಒಂದೆರಡು ಟೀ ಒಂದು ಟೀ ಸ್ಪೂನ್ ಸಾಕು, ಜಾಸ್ತಿ ಹಾಕೋದೇನು ಬೇಕಾಗಿಲ್ಲ. ಅದೇ ಇದಕ್ಕೆ ಇವಾಗ ಕಾದಿದೆ ಎಣ್ಣೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸಚ್ಚಿ ಸಿಟ್ಲ್ಬೇಕು, ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಹೆಗ್ರುತ್ತೆ. ಫ್ರೆಂಡ್ಸ್, ಈ ವಿಡಿಯೋನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇವಾಗ ಬೆಂದಿರೋಂಥ ಬೀನ್ಸ್ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿ.
ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದೇ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಇಲ್ಲ, ಸಿಂಪಲ್ಲಾಗಿ ಐದು ಎರಡು ನಿಮಿಷ. ಟೇಸ್ಟ್ ಅಷ್ಟು ಸೂಪರಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಎಷ್ಟು ಹಾಕ್ಕೊಂಡ್ರೂ ಒಳ್ಳೆಯದೇ, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಬೀನ್ಸ್ ಪಲ್ಯಕ್ಕಿಂತ ಇದು ತುಂಬ ಟೇಸ್ಟಾಗಿರುತ್ತೆ, ಸ್ಮೆಲ್ಲೆಲ್ಲ ಇರೋದೇ ಇಲ್ಲ. ಇವಾಗ ಆಗಿದೆ. ಅದೇ ರುಬ್ಕೊಂಬಂದಿರೋ ಅಂಥ ಪೌಡರು ಹಾಕ್ತಾಯಿದ್ದೀನಿ ನೋಡಿ, ಈ ಥರ ತರ್ತರಿಯಾಗಿ. ಇವಾಗ ಅಷ್ಟೇ, ಬೇರೆ ಇನ್ನೇನು ಒಂದು ಎರಡು ನಿಮಿಷ ಫ್ರೈ ಇದು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ ಅಷ್ಟೇ. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ. ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಸರ್ವ್ ಮಾಡ್ಕೊಂಡಿರೋದಾಗಿದೆ. ದಯವಿಟ್ಟು ಹಾಗೆಯೇ ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ ಆಗಿದೆ ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದು ಅಷ್ಟೇ. Thank you so much.